ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಹುಬ್ಬಳ್ಳಿ ಎಲೆಕ್ಟ್ರಿಸಿಟಿ ಸಪ್ಲೈ ಕಾರ್ಪೊರೇಷನ್ ಲಿಮಿಟೆಡ್ಗೆ, ಕಂಪ್ನಿ ಲಿಮಿಟೆಡ್ಗೆ ಸಂಬಂಧಿಸಿದಂತೆ ಜೂನಿಯರ್ ಪವರ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಎಷ್ಟು Cutoff ನಿಲ್ಬೋದು, Expected_Cutoff ಆಗಿರುತ್ತೆ. ಈಗಾಗಲೇ ಬೆಸ್ಕಾಮ್ ಮತ್ತು ಇನ್ನೊಂದು ಸೆಸ್ಕಾಮ್ಗೆ ಸಂಬಂಧಿಸಿದಂತೆ Cutoff ವಿಡಿಯೋ ಮಾಡಿದ್ದೇನೆ. ಎಷ್ಟು ನಿಲ್ಬೋದು 1:1 ತಾತ್ಕಾಲಿಕ ಲಿಸ್ಟಿಗೆ ಈಗಾಗಲೇ ಮಾಡಿದ್ದೇನೆ ವಿಡಿಯೋ, ಹೋಗಿ ನೋಡ್ಬೋದು. ಇಲ್ಲಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ cut off with category and caste ಜೊತೆಗೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಇಲ್ಲಿ ಹೆಸ್ಕಾಮ್ನಲ್ಲಿ ಕೂಡ ಅದಕ್ಕೆ ಹಲವಾರು ಹುದ್ದೆಗಳಿವೆ. ಇಲ್ಲಿ ನೋಡ್ಬೋದು ನೀವು, ಟೋಟಲ್ 560 ಹುದ್ದೆಗಳಿವೆ. ಅದಕ್ಕೆ 1:5 ಅಂದರೆ 2800 ಜನ ಫಿಸಿಕಲ್ಗೆ ಅಟೆಂಡ್ ಆಗಿದ್ರಿ. ಇಲ್ಲಿ ಹಲವಾರು ಜನ ಫೇಲ್ ಆಗಿದ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ. ಎಷ್ಟು ರೇಷಿಯೋ ಇದೆ, ರಿಯಲ್ ಕಾಂಪಿಟೇಷನ್ ಎಷ್ಟು ಅಂತೇಳಿ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ಹೋಗಿ ನೀವು ನೋಡ್ಬೋದು. ಇದು ಸ್ನೇಹಿತರೆ ಪ್ಯೂರ್ Cutoff ವಿಡಿಯೋ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಕಾಸ್ಟ್ ಮತ್ತು ಪ್ರತಿಯೊಂದು Category ಬಗ್ಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡ್ಬೋದು, serial number 1 2A ex service man. E ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್. ಇಲ್ಲಿ ನೋಡ್ಬೋದು ಕೊಟ್ಟಿರ್ತಾರೆ. ಇ ಅಂದರೆ ನೋಡ್ಬೋದು ನೀವು ಇಲ್ಲಿ, ಇಲ್ಲಿಗೆ ಕೊಟ್ಟಿದ್ದಾರೆ ನೋಡಿ, ಫಸ್ಟ್ ಕಾಲಮ್ನಲ್ಲಿದೆ ನೋಡಿ. ಇ ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್, ಎಚ್ ಅಂದರೆ ಹ್ಯಾಂಡಿಕ್ಯಾಪ್ಟ್, ಕೆ ಅಂದರೆ ಕನ್ನಡ ಮೀಡಿಯಮ್, ಓ ಅಂದರೆ ಅದರ್ಸ್, ಪಿ ಅಂದರೆ PDP, R ಅಂದರೆ ರೂರಲ್, ಟಿ ಅಂದರೆ ಥರ್ಡ್ ಜೆಂಡರ್, GM ಅಂದರೆ ಜನರಲ್ ಮೆರಿಟ್, SC ST ಅಂದರೆ ಗೊತ್ತು, Category 1 ಗೊತ್ತು, 2A 2B 3A 3B ಅಂತ ಎಲ್ಲ ಕಾಮನ್ ಆಗಿ ಗೊತ್ತಿರುವಂಥ ವಿಷಯ. ಇನ್ನು ಸ್ನೇಹಿತರೆ, Cutoff ಬಗ್ಗೆ ನೋಡೋಣ. Serial number 1 2A ex service ಮ್ಯಾನಲ್ಲಿ ಏಳು ಹುದ್ದೆಗಳು ನೋಟಿಫೈ ಆಗಿದೆ. ಅದಕ್ಕೆ ಏಳು ಐದಲೇ 35 ಜನ ಕ್ಯಾಂಡಿಡೇಟ್ಗಳು ಸೆಲೆಕ್ಟ್ ಆಗಿದ್ದಾರೆ. ಈಗಾಗಲೇ ನಿಮ್ಮ ಫಿಸಿಕಲ್ ನಡೆದಿದೆ. ಅದರಲ್ಲಿ ಎಷ್ಟು ಜನ ಪಾಸ್ ಆಗಿದ್ದೀರಿ ಅಂತ ಒಂದು ಕ್ಲಾರಿಟಿ ವಿಡಿಯೋ ಮಾಡಿದ್ದೇನೆ, ಹೋಗಿ ನೀವು ನೋಡ್ಬೋದು. ಇಲ್ಲಿ 2A ex service ಮ್ಯಾನ್ಗೆ ನೋಡ್ಬೋದು, ಇಲ್ಲಿ 48.32 1:5ನ Cutoff ಇದು. ಇದಕ್ಕಿಂತ ಒಂದರಷ್ಟು 1 ಅಥವಾ 2% ಜಾಸ್ತಿ ಇದ್ದರೆ ನಿಮ್ಮ ಒಂದು Cutoff ಕ್ಲಿಯರ್ ಆಗುತ್ತೆ. 50+ ಇದ್ದರೆ ನಿಮ್ಮ ಒಂದು Cutoff ಕ್ಲಿಯರ್ ಆಗುತ್ತೆ 2A ex service ಮ್ಯಾನಲ್ಲಿ. 2A H ಅಂದರೆ ಹ್ಯಾಂಡಿಕ್ಯಾಪ್ನಲ್ಲಿ 61.88 ಅದೇ. ಇಲ್ಲಿ 64 65ವರೆಗೂ ನಿಲ್ಬಹುದು. ಏಕೆಂದರೆ ಏಳು ಐದಲೇ 35 ಜನ ಅಪ್ಲಿಕೇಶನ್ ಎಕ್ಸೆಪ್ಟ್ ಆಗಿದೆ. ಭಾಳಷ್ಟು ಜನ ಅಪ್ಲಿಕೇಶನ್ ಹಾಕಿರೋದ್ರಿಂದ ಈ ಒಂದು Cutoff ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. ಇನ್ನು 2A Kannada medium ನಾಲ್ಕು ಹುದ್ದೆಗಳಿವೆ. 20 ಜನ ಸೆಲೆಕ್ಟ್ ಆಗಿದ್ದಾರೆ. 93.776 ಇದೆ. ಇಲ್ಲಿ 94 ಅಥವಾ 94+ ಇದ್ದರೆ Cutoff ಕ್ಲಿಯರ್ ಆಗುತ್ತೆ. 2A ಅದರ್ಸ್ನಲ್ಲಿ 93.660 ಇದೆ. ಅಂದರೆ 94 ಹತ್ತತ್ರ ಇದೆ. 94 ಮೇಲೆ ಇದ್ದರೆ ಕ್ಲಿಯರ್ ಆಗುತ್ತೆ. ಇನ್ನು 2A PDP 90.40 ಇದೆ. 91 ಇದ್ದರೆ, 91, 92 ಇದ್ದರೆ 2A PDPನಲ್ಲಿ ಸೆಲೆಕ್ಟ್ ಆಗ್ತೀರಿ. ಇನ್ನು 2A rural 93.60 ಇದೆ. ರೂರಲ್ ಮತ್ತು ಕನ್ನಡನೂ ಹೆಚ್ಚಿಗೆ ಇದೆ. ಹಾಗಾಗಿ 94 ಇದ್ದರೆ ಒಳ್ಳೆಯದು. ಇನ್ನು 2B ex service man 44 ಇದೆ. ಇಲ್ಲಿ ಮೂರೈದಲೆ 15 ಜನ ಅಕ್ಸೆಪ್ಟ್ ಆಗಿದೆ, ಸೆಲೆಕ್ಟ್ ಆಗಿದ್ದಾರೆ. ಇಲ್ಲಿ 44ಗೆ ನಿಂತಿದೆ. ಇಲ್ಲಿ 45, 46 ಇದ್ದರೆ ನಿಮ್ಮ Cutoff ಕ್ಲಿಯರ್ ಆಗ್ಬೋದು. ಇನ್ನು 2B ಹ್ಯಾಂಡಿಕ್ಯಾಪ್ಟರ್ನಲ್ಲಿ 62.35ಗೆ ನಿಂತಿದೆ. ಇದು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಎರಡೇ ಎರಡು ಹುದ್ದೆಗಳು ಇರುವುದು. ಅದಕ್ಕೆ 10 ಜನ ಕೂಡ ಅಪ್ಲಿಕೇಶನ್ ಹಾಕಿದರೆ 10 ಜನ ಫಿಸಿಕಲ್ನಲ್ಲಿ ಅಕ್ಸೆಪ್ಟ್ ಮಾಡಿರ್ತಾರೆ. ಅದರಲ್ಲಿ ಎಷ್ಟು ಜನ ಫೇಲ್ ಆಗಿರ್ತಾರೆ ಅಂದಾಜು ನಿಮಗೆ ಲೆಕ್ಕ ಹಾಕ್ಕೊಳ್ಳಿ. 64 ಇದ್ದರೆ ಒಳ್ಳೆಯದು 2B handicapped. ಇನ್ನು 2B Kannada rural ಅಂದರೆ 93 ಸಮಥಿಂಗ್ ಇದೆ, 93.60 ಇದೆ ಎರಡೂ ಕೂಡ. ಹಾಗಾಗಿ 94+ ಇದ್ದರೆ ಒಳ್ಳೆಯದು. ಇನ್ನು 2B others 94 ಇದೆ, 93.44 ಇದೆ. 94 ಇದ್ದರೆ ಕುಂದಿರುತ್ತೆ. ಇನ್ನು 2B PDP, PDP ಇದ್ದವರಿಗೆ ಒಂದು ಒಳ್ಳೆಯ ಅವಕಾಶನೇ ಅಂತಲೇ ಹೇಳ್ಬೋದು. ಕಡಿಮೆ ನಿಂತಿದೆ, 3ರಿಂದ 4 ಪರ್ಸೆಂಟೇಜ್ ಅಥವಾ 5 ಪರ್ಸೆಂಟೇಜ್ ಕಡಿಮೆನೇ ಇದೆ. 88 ಇದ್ದರೆ ಕ್ಲಿಯರ್ ಆಗುತ್ತೆ 2B PDP. ಇನ್ನು 3A ex service man 47.52 ಇದೆ. 50+ ಇದ್ದರೆ ನೀವು ಸೇಫಾಗಿ ಇರ್ತೀರ. ಇನ್ನು 3A handicapped 636ಗೆ ನಿಂತಿದೆ. 37, 40+ ಇದ್ದರೆ ಒಳ್ಳೆಯದು. ಯಾಕೆಂದರೆ ಈ ಎಕ್ಸ್ ಸರ್ವಿಸ್ ಬಂದು ಮತ್ತು ಹ್ಯಾಂಡಿಕ್ಯಾಪ್ಟ್ ಯಾಕೆ 3-4% ಹೆಚ್ಚಿಗೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಭಾಳಷ್ಟು ಗ್ಯಾಪ್ ಇರುತ್ತೆ. ಈ ಏನು ಹ್ಯಾಂಡಿಕ್ಯಾಪ್ಟ್ ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಂಡಿಡೇಟ್ಗಳು ಇರುತ್ತಾರೆ ಅಲ್ವಾ, ಅವರ ನಡುವೆ ಭಾಳಷ್ಟು ಪರ್ಸೆಂಟೇಜ್ ಗ್ಯಾಪ್ ಇರುತ್ತೆ. ಹಾಗಾಗಿ ಆ ಒಂದು ಪರ್ಸೆಂಟೇಜ್ ಹೆಚ್ಚಿಗೆ ಹೇಳ್ತಾ ಇದ್ದೇನೆ. ಈ ಉಳಿದ ಎಲ್ಲ ಒಂದು ಕಾಸ್ಟ್ ಮತ್ತು ರಿಸರ್ವೇಷನ್ಗಳು ಹತ್ತತ್ರ 1% ಮತ್ತು 0.5%, 0.25% ಹತ್ರ ಹತ್ರನೇ ಇರ್ತಾರೆ. ಹಾಗಾಗಿ ಈ ಒಂದು ಎಕ್ಸ್ ಸರ್ವಿಸ್ ಮ್ಯಾನ್ ಮತ್ತು ಹ್ಯಾಂಡಿಕ್ಯಾಪ್ಟ್ 4ರಿಂದ 5% ಹೆಚ್ಚಿಗೆ ಇದ್ದರೆ ನೀವು ಸೇಫ್ ಅಂತ ಅರ್ಥ. ಆಗಲ್ಲಂತ ಅಲ್ಲ, ಆಗುತ್ತೆ. ಆದರೆ ನೀವು ಲಕ್ ಬೇಕು. ನಿಮಗಿಂತ ಹೆಚ್ಚಿಗೆ ಸ್ಕೋರ್ ಇರೋರು ಫಿಸಿಕಲ್ನಲ್ಲಿ ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಫೇಲ್ ಆದರೆ ನಿಮಗೆ ಅನುಕೂಲ ಆಗುತ್ತೆ. ಇನ್ನು 3A ex service man ಆಯಿತು. ಇನ್ನು 3A Kannada ಮತ್ತು ರೂರಲ್ 90+ ಇದ್ದರೆ, 91+ ಇದ್ದರೆ ಸೆಲೆಕ್ಟ್ ಆಗ್ತೀರಿ. ಇನ್ನು 3A others 90 ಇದ್ದರೆ ಸೆಲೆಕ್ಟ್ ಆಗ್ತೀರಿ. ಇನ್ನು 3A PDP 90, 90+ ಇದ್ದರೆ ಆರಾಮಾಗಿ 3A PDPನಲ್ಲಿ ಕುಂದಿರುತ್ತೆ. ಮತ್ತು 3B ex service man 50+ ಇದ್ದರೆ ಸೆಲೆಕ್ಟ್ ಆಗ್ತೀರಿ, safe ಅಂತ ಅರ್ಥ. 3B handicapped 61.60 ಇದೆ. ಇಲ್ಲಿ 62, 63 ಇದ್ದರೆ ಒಳ್ಳೆಯದು. ಇನ್ನು 3B Kannada ಮತ್ತು ಕನ್ನಡ ನೋಡ್ಬೋದು, ಇಲ್ಲಿ 93.76 ಇದೆ. 3B ಕನ್ನಡದಲ್ಲಿ ಜಾಸ್ತಿ ಇದೆ, ಏಕೆಂದರೆ ಒಂದೇ ಒಂದು ಪೋಸ್ಟ್ ಇದೆ. ಅಲ್ಲಿ 94, 95 ಹೆಚ್ಚಿಗೆ ಇದ್ದರೆ ಒಳ್ಳೆಯದು, ಏಕೆಂದರೆ ಒಂದೇ ಪೋಸ್ಟ್ ಇದೆ. 98 ಇದ್ದವರು ಒಬ್ಬರು ಇದ್ದರೆ ಸಾಕು, ಅವರೇ ಸೆಲೆಕ್ಟ್ ಆಗಿಬಿಡ್ತಾರೆ. 98 Cutoff ಆಗುತ್ತೆ 3Bನಲ್ಲಿ. 3B ಕನ್ನಡದಲ್ಲಿ 98 Cutoff ಆಗಿಬಿಡುತ್ತೆ. ಹಾಗಾಗಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. ಯಾರ್ದೊಂದು 98, 99 ಇದೆ, ಅವರು ಸೆಲೆಕ್ಟ್ ಆಗ್ತಾರೆ ಒಂದೇ ಪೋಸ್ಟ್ ಇರೋದ್ರಿಂದ. 3B ಅದರ್ಸ್ನಲ್ಲಿ 14 ಪೋಸ್ಟ್ ಇದೆ. ಇಲ್ಲಿ 93.60 ಇರುತ್ತೆ. 94 ಇದ್ದರೆ ಕ್ಲಿಯರ್ ಆಗುತ್ತೆ. ಇನ್ನು 3B PDPನಲ್ಲಿ 91 ಇದ್ದರೆ ಸೆಲೆಕ್ಟ್ ಆಗ್ತೀರಿ. 3B rural 93.76 ಇದೆ. ಇಲ್ಲಿ 94 ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. ಈ 3Bಗೆ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ, ಯಾಕಂದರೆ 1:5ನಲ್ಲಿ Cutoff ಇಷ್ಟು ನಿಂತಿದೆ ಅಂದರೆ ಇನ್ನು 1:1 ತಾತ್ಕಾಲಿಕ ಲಿಸ್ಟ್ಗೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ನಿಂದಿರುವ ಸಾಧ್ಯತೆ ಇದೆ. ಯಾಕೆಂದರೆ ಇಲ್ಲಿ ಐದು ಜನ ಸೆಲೆಕ್ಟ್ ಆಗಿದ್ದರೆ ಅಲ್ಲಿ ಒಬ್ಬರೇ ಸೆಲೆಕ್ಟ್ ಆಗಬೇಕು. ಹಾಗಾಗಿ ಹೆಚ್ಚಿಗೆ ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು Category 1 ex service man 47.36 ಇದೆ. ಇಲ್ಲಿ 40, 50+ ಇದ್ದರೆ ಆಗುತ್ತೆ. Category 1 ಹ್ಯಾಂಡಿಕ್ಯಾಪ್ಟ್ದವರಿಗೆ 62.08 ಹೀಗೆ ನಿಂತಿದೆ. ಇಲ್ಲಿ 63, 65+ ಇದ್ದರೆ ಒಳ್ಳೆಯದು, ಸೆಲೆಕ್ಟ್ ಆಗ್ತೀರಿ. ಇನ್ನು Category 1 ಕನ್ನಡ ಮೀಡಿಯಮ್ನಲ್ಲಿ ಒಂದೇ ಪೋಸ್ಟ್ ಇರೋದ್ರಿಂದ ಇಲ್ಲಿ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. ಅಂದರೆ 95, 96 ಆಗಲೇ ಹೇಳಿದ್ವಲ್ಲ, ಆ ಥರ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ. 98, 99 ಇರೋರು ಒಬ್ಬರೇ ಇದ್ದರೆ ಸಾಕು, ಅವರೇ ಸೆಲೆಕ್ಟ್ ಆಗ್ತಾರೆ, ಅದೇ Cutoff ಆಗಿಬಿಡುತ್ತೆ. ಹಾಗಾಗಿ Category 1ನಲ್ಲಿ ಕನ್ನಡ ಮೀಡಿಯಮ್ನಲ್ಲಿ ಒಂದೇ ಇದೆ, ಹಾಗಾಗಿ ಇಲ್ಲಿ ಜಾಸ್ತಿ ನಿಲ್ಲುವ ಸಾಧ್ಯತೆ. ಇನ್ನು Category 1ನಲ್ಲಿ ಅದರ್ಸ್ 10 ಪೋಸ್ಟ್ ಇದೆ, ಒಳ್ಳೆಯದಂತಲೇ ಹೇಳ್ಬೋದು. ಇಲ್ಲಿ 10 ಪೋಸ್ಟ್ ಇದೆ, 55 ಜನ ಸೆಲೆಕ್ಟ್ ಆಗಿದ್ದಾರೆ. ಹೇಗೆ ಅಂದರೆ ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಸೇರಿರ್ಬೋದು, ಏನು ಕಾರಣನೂ ಗೊತ್ತಿರುವುದಿಲ್ಲ. ಇಲ್ಲಿ 55 ಇದೆ, ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ ಇವರು? 55 ಇರಬಾರ್ದಾಗಿತ್ತು, 50 ಇರೋದಿತ್ತು. ಹೇಗೆ ಗೊತ್ತಿಲ್ಲ, ಅವರೇ ಕೊಟ್ಟಿದ್ದಾರೆ. ಅಫಿಷಿಯಲ್ 1:1, 1:5 ಲಿಸ್ಟ್ ಇದು. ಅದ್ರ ಮೇಲೆ ನಾವು Cutoff decide ಮಾಡ್ತಾ ಇದ್ದೇನೆ. ಇನ್ನು 94 ಇದ್ದರೆ ಕುಂದ್ರುತ್ತೆ. ಇನ್ನು Category PDP, Category 1ನಲ್ಲಿ PDPದವರಿಗೆ 90+ ಇದ್ದರೆ ಕುಂದ್ರುತ್ತೆ, ಯಾಕಂದರೆ ಒಂದೇ ಪೋಸ್ಟ್ ಇದೆ. 92 ಇದ್ದರೆ ಒಳ್ಳೆಯದು. ಇನ್ನು Category rural 1, Category 1 rural 93.76 ಇದೆ. 94, 95 ಇದ್ದರೆ ಒಳ್ಳೆಯದು. ಇನ್ನು Category ಒನ್ ಆಯಿತು. ಇನ್ನು GM ex service man, GM ex service man 22 ಪೋಸ್ಟ್ಗಳಿವೆ. ಇಲ್ಲಿ 110 ಜನ ಸೆಲೆಕ್ಟ್ ಆಗಿದ್ದಾರೆ. 50.40 ಅಂದರೆ 40ಗೆ ನಿಂತಿದೆ. ಇಲ್ಲಿ 52, 53 ಇದ್ದರೆ ಸೆಲೆಕ್ಟ್ ಆಗ್ತೀರಿ. ಇನ್ನು GM ಹ್ಯಾಂಡಿಕ್ಯಾಪ್ನಲ್ಲಿ 63.68 ಇದೆ. ಇಲ್ಲಿ 64ವರೆಗೂ ನಿಲ್ಬೋದು, ಇಲ್ಲ 63.68ವರೆಗೂ ನಿಲ್ಬೋದು. ಯಾಕೆಂದರೆ ಪೋಸ್ಟ್ ಜಾಸ್ತಿ ಇದೆ. ಫಿಸಿಕಲ್ನಲ್ಲಿ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಸ್ಕೋರ್ ಹೆಚ್ಚಿಗೆ ಇದ್ದವರು ಫೇಲ್ ಅಥವಾ ರಿಜೆಕ್ಟ್ ಆಗಿದ್ದರೆ ಇಲ್ಲಿವರೆಗೂ ನಿಲ್ಲುವ ಸಾಧ್ಯತೆ ಇರುತ್ತೆ. 64 ಇದ್ದರೆ GMH handicapped ಇದ್ದವರು ಕುಂದಿರುತ್ತೆ. ಇನ್ನು GM Kannada ಮತ್ತು ರೂರಲ್ 94.08 ಇದೆ. ಯಾಕೆಂದರೆ GM ಇದು ಪ್ಯೂರ್ GM ಆಗಿರೋದ್ರಿಂದ 95, 96ವರೆಗೂ ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು GM others ಕೂಡ ಅಟ್ಟೆ 94 ನಿಂತರೆ ಒಳ್ಳೆಯದು, ಇದ್ದರೆ ಒಳ್ಳೆಯದು. ಇನ್ನು GM PDPನಲ್ಲಿ 90.56 ಇದೆ. 91, 92 ಇದ್ದರೆ, 92 ಇದ್ದರೆ ಕ್ಲಿಯರ್ ಆಗುತ್ತೆ GM PDPನಲ್ಲಿ. ಇನ್ನು SC, ಇನ್ನು ಇಲ್ಲಿ ನೋಡ್ಬೋದು, GM third gender ಕೂಡ ಅವೈಲೇಬಲ್ ಇದೆ. ಮೂರು ನೋಟಿಫೈ ಆಗಿವೆ, ಮೂರು ಪೋಸ್ಟ್ಗಳು. ಆದರೆ ಕೇವಲ ಎರಡೇ ಎರಡು ಜನ ಅಪ್ಲೈ ಮಾಡಿದ್ದಾರೆ. 39.36. ಇವರು ಇಟ್ಟಿದ್ದರೆ ಕೂಡ ನೀವು ಇಬ್ಬರು ಕೂಡ ಸೆಲೆಕ್ಟ್ ಆದಾಗೆ ಅವು ಫಿಸಿಕಲ್ ಪಾಸ್ ಆಗಿರಬೇಕು, ಡಾಕ್ಯುಮೆಂಟ್ ಕ್ಲಿಯರ್ ಇರಬೇಕು. ಇನ್ನು SC ex service, SC ನೋಡೋಣ. SC ex service man 36.80ಗೆ ನಿಂತಿದೆ. ಇಲ್ಲಿ 37, 38ವರೆಗೂ ಇದ್ದರೆ ಒಳ್ಳೆಯದು. ಇನ್ನು SC handicapped 56.32 ಇದೆ. ಇಲ್ಲಿ 57, 60ವರೆಗೂ ಇದ್ದರೆ ಒಳ್ಳೆಯದು, ನೀವು ಕ್ಲಿಯರ್ ಆಗುವ ಸಾಧ್ಯತೆ ಇರುತ್ತೆ. SC Kannada 93.12, 94 ಇದ್ದರೆ ಒಳ್ಳೆಯದು. ಇನ್ನು SC others 92.64 ಇದೆ. ಇಲ್ಲಿ SC others 92.64 ಇರ್ಬೋದು, ಹೆಚ್ಚಿಗೆ ಇದೆ. ಇಲ್ಲಿ 93, 94 ಇದ್ದರೆ ಆಗುತ್ತೆ. ಇನ್ನು SC PDP ಕಮ್ಮಿ ಇದೆ ನೋಡಿ, ಇಲ್ಲಿ 88 ಇದೆ. ಅಂದರೆ 90+ ಇದ್ದರೆ safe. 89 ಇದ್ರೂ ಕೂಡ ಸೇಫ್ ಆಗ್ಬೋದು, ಯಾಕೆಂದರೆ ಐದು ಪೋಸ್ಟ್ ಇದೆ, ಜಾಸ್ತಿ ನಿಲ್ಲುವ ಸಾಧ್ಯತೆ ಇರುತ್ತೆ. SC rural 26 post ಇವೆ. ಇಲ್ಲಿ 92.80ಗೆ ನಿಂತಿದೆ. SC rural 93, 94 ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು SC third ಜೆಂಡರ್ನಲ್ಲಿ ಒಂದು ಪೋಸ್ಟ್ ಇದೆ, ಯಾರು ಕೂಡ ಅಪ್ಲೈ ಮಾಡಿದ್ದಿಲ್ಲ. ಹಾಗಾಗಿ ಅದು ಹುದ್ದೆ ಬ್ಯಾಕ್ಲಾಗ್ಗೆ ಸೇರುತ್ತೆ. ಇನ್ನು ST ex service man ಮೂರು ಪೋಸ್ಟ್ ಇವೆ, 15 ಜನ ಸೆಲೆಕ್ಟ್ ಆಗಿದ್ದಾರೆ. 46.56 ಇದೆ, 56 ಇದೆ. ಇದು 50+ ಇದ್ದರೆ ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಲಿಯರ್ ಆಗುತ್ತೆ. ST ಹ್ಯಾಂಡಿಕ್ಯಾಪ್ನಲ್ಲಿ 60.64 ಇದೆ. ಇಲ್ಲಿ 62, 63 ಇದ್ದರೆ ಸೆಲೆಕ್ಟ್ ಆಗುತ್ತೆ. ಯಾಕೆಂದರೆ ಎರಡೇ ಪೋಸ್ಟ್ ಇರೋದ್ರಿಂದ ಜಾಸ್ತಿ ನಿಲ್ಲುವ ಸಾಧ್ಯತೆ ಇದೆ, 65ವರೆಗೂ ಹೋಗ್ಬೋದು. ಇನ್ನು ST Kannada ಎರಡು ಪೋಸ್ಟ್ ಇವೆ. 94, 95 ಇದ್ದರೆ ಸೆಲೆಕ್ಟ್ ಆಗುತ್ತೆ ರೀ. ST others ಇಲ್ಲಿ ಜಾಸ್ತಿ ಪೋಸ್ಟ್ ಇರುವೆ, 94, 95 ಇದ್ದರೆ ಕುಂದ್ರುತ್ತೆ. ಇನ್ನು ST PDP ಇಲ್ಲಿ 90+ ಇದ್ದರೆ ಕ್ಲಿಯರ್ ಆಗುತ್ತೆ. ಇನ್ನು 90.
495ವರೆಗೂ ಹೋಗ್ಬೋದು. ಯಾಕೆಂದರೆ ST PDPನಲ್ಲಿ ಒಂದೇ ಪೋಸ್ಟ್ ಇದೆ. 98 ಮತ್ತು 96, 94, 90 ಮತ್ತು 89.92 ಹಿಂಗೆ ಇರುತ್ತೆ ಒಂದು ಸೀರಿಯಲ್ ವೈಸು. ಹಾಗಾಗಿ ಒಂದೇ ಪೋಸ್ಟ್ ಇರೋದ್ರಿಂದ 98 ಕುಂದಿರುವ ಸಾಧ್ಯತೆ ಇರುತ್ತೆ. 98 ಇದ್ದರು ಅಲ್ಲಿ ಅಪ್ಲಿಕೇಶನ್ ಹೇಗೆ ಬಿದ್ದಿರುತ್ತೆ, ಆ ಒಂದು ಆಧಾರದ ಮೇಲೆ Cutoff ನಿಲ್ಲುವ ಸಾಧ್ಯತೆ ಇರುತ್ತೆ. ಇನ್ನು ST rural 10 post ಇವೆ, 50 ಜನ ಸೆಲೆಕ್ಟ್ ಆಗಿದ್ದರೆ 93.60 ಇದೆ. ಇಲ್ಲಿ 94, 95 ಇದ್ದರೆ ಒಳ್ಳೆಯದು. ಇನ್ನು ST third gender ಒಂದು ಪೋಸ್ಟ್ ಇದೆ, ಯಾರು ಕೂಡ ಅಪ್ಲೈ ಮಾಡೋದಿಲ್ಲ. ಹಾಗಾಗಿ ಬ್ಯಾಕ್ಲಾಗ್ ಉಳಿಯುತ್ತೆ. ಒಟ್ಟು ಟೋಟಲ್ 560 ಪೋಸ್ಟ್ಗಳಿವೆ. 2800 ಜನ ಸೆಲೆಕ್ಟ್ ಆಗಿದ್ರಿ 1:5ಗೆ. ಇದರಲ್ಲಿ 2800ರಲ್ಲಿ ಎಷ್ಟು ರೇಷಿಯೋ ಇರ್ಬೋದು ಅಂತ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ರೇಷಿಯೋ ಬಗ್ಗೆ ಎಷ್ಟು ರಿಯಲ್ ಕಾಂಪಿಟೇಷನ್ ಎಷ್ಟು ಅಂತೇಳಿ. ಆದರೂ ಕೂಡ ಇಲ್ಲಿ ಒಂದು ಸ್ವಲ್ಪ ಹೇಳಲು ಬಯಸ್ತೇನೆ. 560 ಜನ ಅಪ್ಲಿಕೇಶನ್ ಹಾಕಿದ್ದೀರಿ 2800ರಲ್ಲಿ. ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ನನಗೆ ಒಂದು ಸಿಬ್ಬಂದಿ ಮಾಹಿತಿ ಮತ್ತು ಅಭ್ಯರ್ಥಿಗಳು ಕಮೆಂಟ್ ಮೂಲಕ ತಿಳಿಸಿರುವುದು ಮತ್ತು ನಮ್ಮ ಇತರೆ ಫ್ರೆಂಡ್ಸ್ ಮೂಲಕ ತಿಳಿದ ಮಾಹಿತಿ ಪ್ರಕಾರ ಇಲ್ಲಿ 1:3 ಅಂದರೆ 1:3 2ವರೆಗೂ ನಿಲ್ಲುವ ಸಾಧ್ಯತೆ ಇದೆ. ಈ ಒಂದು ಪೋಸ್ಟ್ಗೆ ಇಬ್ಬರು ಅಥವಾ ಮೂರು ಜನ ಹೊರಗಡೆ ಹೋಗಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಒಂದು 2000 1800 ಹಿಂಗೆ ಸೆಲೆಕ್ಟ್ ಆಗಿರ್ಬೋದು ಫಿಸಿಕಲ್ಗೆ, ಅಥವಾ 800 1000 ಹೊರಗಡೆ ಹೋಗಿರ್ಬೋದು ಅಂತ ಎಕ್ಸ್ಪೆಕ್ಟೆಡ್ ಮಾಹಿತಿ ಇದು, ಖಚಿತ ಆಗಿರೋದಿಲ್ಲ. ಯಾವುದೇ ಕಾರಣಕ್ಕೂ 1:1 ತಾತ್ಕಾಲಿಕ ಲಿಸ್ಟ್ ಬಿಟ್ಟ ನಂತರ ಕನ್ಫರ್ಮ್ ಮಾಡ್ಕೋಬೇಕು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು cut off, detailed cut off ಆಗಿತ್ತು. ಇದು ಎಕ್ಸ್ಪೆಕ್ಟೆಡ್ ಆಗಿರುತ್ತೆ, ಯಾವುದೇ ಅಫಿಷಿಯಲ್ ಆಗಿರುವುದಿಲ್ಲ. ವೇಟ್ ಮಾಡಿ, ಬರುತ್ತೆ. ಈ ಒಂದು ಸೆಪ್ಟೆಂಬರ್ನಲ್ಲಿ ಬರುವ ಸಾಧ್ಯತೆಗಳು ಎಲ್ಲ ಲಕ್ಷಣಗಳು ಇವೆ. PH ಕ್ಯಾಂಡಿಡೇಟ್ಗೆ ಸಂಬಂಧಿಸಿದಂತೆ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ ಹುಬ್ಳಿಯಲ್ಲಿ. ಹುಬ್ಳಿಗೆ ಸಂಬಂಧಿಸಿದಂತೆ ಇನ್ನೂ ಕೂಡ ಬಿಟ್ಟಿರುವುದಿಲ್ಲ. ಒನ್ ವೀಕ್ ಒಳಗೆ ಬಿಡುವುದು ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಅದು ಬಿಟ್ಟ ನಂತರ ಅಪ್ಡೇಟ್ ಮೂಲಕ ತಿಳಿಸುತ್ತೇನೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಅಪ್ಡೇಟ್. ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.